8ನೇ ತರಗತಿಯಲ್ಲಿ ಓದುತ್ತೇನೆ. ಸಾಯಿಪ್ರ ಶಾಲೆ ನಂಬರ್ 10 ಮುದ್ದಾಪುರ. ಸಂಭ್ರಮದ ಶನಿವಾರ ಪ್ರಯುಕ್ತ ನಾನು ಘನತ್ಯಾಜ್ಯ ವಿಲೇವಾರಿ ಬಗ್ಗೆ ಒಂದೆರಡು ಪಾಯಿಂಟ್ಸ್ನ ಹೇಳ್ತೀನಿ ನಿಮಗೆ. ನಮ್ಮ ಮನೆ ಹತ್ರ ಕಸದ ಗಾಡಿ ಬರುತ್ತಾ? ನಿಮ್ಮ ಮನೇಲಿ ಬರುತ್ತಾನೆ? ಬರುತ್ತಾ? ಒಂದು ನೀಲಿ ಡಬ್ಬೆ ಮತ್ತೆ ಹಸಿರು ಡಬ್ಬೆ ಇರುತ್ತಾ? ನೀಲಿ ಡಬ್ಬೆಯಲ್ಲಿ ಒಣ ಕಸ ಹಾಕ್ಬೇಕು, ಹಸಿರು ಡಬ್ಬೆಯಲ್ಲಿ ಹಸ ಕಸ ಹಾಕ್ಬೇಕು. ಅದನ್ನ ಹಾಕೋದ್ರಿಂದ ನಮ್ಗೆ ಏನಾಗುತ್ತಂದ್ರೆ ರೋಗಗಳು ಬರೋದಿಲ್ಲ. ಅವ್ರು ಎಲ್ಲೋ ತಗೊಂಡೋಗಿ ಅದು ಒಂದು ಗುಂಡಿ ತೆಗೆದು ಅದ್ರಲ್ಲಿ ಹಾಕಿ ಬಂದ್ಬಿಡ್ತಾರೆ. ಅದನ್ನ ಹಾಕ್ಲಾರ್ದೆ ಇದ್ರೆ ನಮ್ಗೆ ಹಸಿ ಕಸದಿಂದ ಇದು ಸೊಳ್ಳೆಗಳೆಲ್ಲ ಉತ್ಪತ್ತಿ ಆಗ್ತಾವ. ಅದರಿಂದ ನಮ್ಗೆ ಡೆಂಗು, ಮಲೇರಿಯಾ, ಟೈಫಾಯ್ಡ್ ಜ್ವರ ಬರ್ತದೆ. ಆದ್ರೆ ಪ್ಲಾಸ್ಟಿಕ್ ಹಾಕೋದ್ರಿಂದ ಹಸುಗಳು ಮತ್ತೆ ಕುರಿಗಳು ಅದನ್ನ ತಿಂದ್ಬಿಟ್ರೆ ಪ್ಲಾಸ್ಟಿಕ್ನ ಸತ್ತೋಗ್ತವೆ. ಅದಕ್ಕೋಸ್ಕರ ಹಸಿ ಕಸನ ಒಣ ಕಸನ ನೀವು ಗಾಡಿಗೆ ಕೊಡ್ಬೇಕಂತ ಹೇಳಕತ್ತೀನಿ. ಆಮೇಲೆ ಅಪಾಯಕಾರಿ ಕಸನೂ ಒಂದಿದೆ. ಅದೇ ತರ ಪಂಚಾಯತಿನೂ ಇನ್ನೊಂದ್ ಸೈಡು ಅಪಾಯಕಾರಿ ಕಸದ ಬುಟ್ಟಿನೂ ಮಾಡ್ಬೇಕಂತ ವಿನಂತಿ ಮಾಡ್ಕೊಂತಿದ್ದೀನಿ. ಧನ್ಯವಾದಗಳು.